ಚರಾಕ್ಷರ, ಗುಣಾಂಕ ಮತ್ತು ಬೀಜಪದ, Variable, co-efficient and term. ಮಕ್ಕಳೇ, ಈಗ ನಾವು ಚರಾಕ್ಷರ, ಗುಣಾಂಕ ಮತ್ತು ಬೀಜಪದ ಎಂದರೆ ಏನು ಎಂದು ನೋಡೋಣ. ಉದಾಹರಣೆಗೆ 3xy ಇದು ಒಂದು ಬೀಜೋಕ್ತಿಯಾಗಿದೆ. ಈ ಬೀಜೋಕ್ತಿಯಲ್ಲಿ x ಮತ್ತು y ಎರಡು ಚರಾಕ್ಷರ ಮತ್ತು 3 ಗುಣಾಂಕವಾಗಿದೆ. ಇದರರ್ಥ ಚರಾಕ್ಷರದ ಜೊತೆಯಲ್ಲಿರುವ ಸಂಖ್ಯೆಯನ್ನು ಗುಣಾಂಕ ಎಂದು ಕರೆಯಲಾಗುತ್ತದೆ. ಅಂತೆಯೇ -15t ಈ ಬೀಜೋಕ್ತಿಯಲ್ಲಿ -15 t ಯ ಗುಣಾಂಕವಾಗಿದೆ ಮತ್ತು t ಒಂದು ಚರಾಕ್ಷರವಾಗಿದೆ. ಬೀಜಪದ ಬೀಜೋಕ್ತಿಯಲ್ಲಿ ಗುಣಾಕಾರವು ಏಕೈಕ ಕ್ರಿಯೆಯಾಗಿರುವಾಗ ಅದನ್ನು ಬೀಜೋಕ್ತಿಯ ಬೀಜಪದ ಎಂದು ಕರೆಯಲಾಗುತ್ತದೆ. ಉದಾಹರಣೆಗೆ 24pq. ಈ ಉದಾಹರಣೆಯಲ್ಲಿ ಯಾವುದೇ ಗುಣಾಕಾರದ ಚಿಹ್ನೆ ಇಲ್ಲ. ಹಾಗಾದರೆ ನಾವು ಇದನ್ನು ಹೇಗೆ ಗುರುತಿಸುತ್ತೇವೆ? ಗುಣಾಂಕ ಮತ್ತು ಚರಾಕ್ಷರದ ನಡುವೆ ಯಾವುದೇ ಚಿಹ್ನೆ ಇಲ್ಲದಿದ್ದಾಗ ಗುಣಾಕಾರದ ಚಿಹ್ನೆ ಇದೆ ಎಂದು ಭಾವಿಸುತ್ತೇವೆ. ಆದ್ದರಿಂದ 24pq ನಲ್ಲಿ ಯಾವುದೇ ಚಿಹ್ನೆ ಕಾಣಿಸದಿದ್ದರೂ ಇದು ಗುಣಾಕಾರ ಚಿಹ್ನೆಯನ್ನು ಹೊಂದಿರುತ್ತದೆ. ಗುಣಾಕಾರದ ರೂಪದಲ್ಲಿ ಇದು 24 ಇಂಟು p into q ಆಗಿರುತ್ತದೆ. ಆದ್ದರಿಂದ 24pq ಒಂದು ಬೀಜಪದವಾಗಿದೆ. ಹಾಗಾಗಿ ಮಕ್ಕಳೇ, ಈಗ ನಾವು ಚರಾಕ್ಷರ, ಬೀಜಪದ ಮತ್ತು ಗುಣಾಂಕಗಳನ್ನು ಗುರುತಿಸಲು ಕೆಲವು ಉದಾಹರಣೆಗಳನ್ನು ನೋಡೋಣ. ನಾನು ನಿಮಗೆ ಬೀಜಪದವನ್ನು ಹೇಳುತ್ತೇನೆ. ನೀವು ಅದರ ಗುಣಾಂಕಗಳು ಮತ್ತು ಚರಾಕ್ಷರಗಳನ್ನು ಗುರುತಿಸುವಿರಿ. ಮೊದಲ ಪದ 11mn.
Sir, ಇದರಲ್ಲಿ ಗುಣಾಂಕ 11 ಮತ್ತು ಚರಾಕ್ಷರ mn ಆಗಿದೆ.
ಸರಿಯಾಗಿದೆ. ಈಗ ಎರಡನೇ ಪದ -5x ವರ್ಗ.
ಸರ್, ಇದು ಗುಣಾಂಕ -5 ಮತ್ತು ಚರಾಕ್ಷರ x ಅನ್ನು ಹೊಂದಿದೆ.
ಸರಿಯಾಗಿದೆ. ಈಗ ಮುಂದಿನ ಪದ 5p ಭಾಗಿಸು 6.
ಸರ್, ಇದರಲ್ಲಿ ಗುಣಾಂಕ 5 ಭಾಗಿಸು 6 ಮತ್ತು ಚರಾಕ್ಷರ p.
ಶಭಾಷ್. ಕೊನೆಯ ಪದ x ಆಗಿದೆ.
ಸರ್, ಆದರೆ ಇದರಲ್ಲಿ ಚರಾಕ್ಷರವನ್ನು ಮಾತ್ರ ನೀಡಲಾಗಿದೆ, ಗುಣಾಂಕವನ್ನು ನೀಡಲಾಗಿಲ್ಲ.
ಅದು ಹಾಗಲ್ಲ. ಅಂತಹ ಬೀಜಪದ ಇರುವಾಗ ಆ ಚರಾಕ್ಷರದ ಹಿಂದೆ 1 ಇರುತ್ತದೆ. ಇದರರ್ಥ ಅದರ ಗುಣಾಂಕ 1 ಆಗಿದೆ. ಅರ್ಥವಾಯಿತೇ?
ಹೌದು ಸರ್.
ಉದಾಹರಣೆ 2. 4x ವರ್ಗ ಮೈನಸ್ 2y plus 5xz ಭಾಗಿಸು 6. ಈಗ ಈ ಬೀಜೋಕ್ತಿಯಲ್ಲಿ ಚರಾಕ್ಷರಗಳು, ಬೀಜಪದಗಳು ಮತ್ತು ಗುಣಾಂಕಗಳು ಯಾವುವು ಎಂದು ನೋಡೋಣ. ಇದರಲ್ಲಿ 4x ವರ್ಗ ಮೊದಲ ಬೀಜಪದವಾಗಿದೆ. ಇದು ಗುಣಾಂಕ 4 ಮತ್ತು ಚರಾಕ್ಷರ x ಅನ್ನು ಹೊಂದಿದೆ. ಎರಡನೇ ಪದ ಮೈನಸ್ 2y, ಇದು ಗುಣಾಂಕ ಮೈನಸ್ 2 ಮತ್ತು ಚರಾಕ್ಷರ y ಅನ್ನು ಹೊಂದಿದೆ. ಮತ್ತು ಮೂರನೇ ಪದ 5xz ಭಾಗಿಸು 6ರಲ್ಲಿ ಗುಣಾಂಕವು 5 ಭಾಗಿಸು 6 ಮತ್ತು ಚರಾಕ್ಷರ xz ಆಗಿದೆ. ಈ ರೀತಿಯಾಗಿ ನೀವು ಯಾವುದೇ ಬೀಜೋಕ್ತಿಯಲ್ಲಿ ಚರಾಕ್ಷರ ಮತ್ತು ಗುಣಾಂಕಗಳನ್ನು ಬಹಳ ಸುಲಭವಾಗಿ ಗುರುತಿಸಬಹುದು. ಸಜಾತಿಯ ಬೀಜಪದ ಮತ್ತು ವಿಜಾತಿಯ ಬೀಜಪದ. ಮಕ್ಕಳೇ, ಈಗ ನಾವು ಸಜಾತಿಯ ಬೀಜಪದ ಮತ್ತು ವಿಜಾತಿಯ ಬೀಜಪದ ಎಂದರೆ ಏನು ಎಂದು ನೋಡೋಣ. ಅತ್ಯಂತ ಸ್ಪಷ್ಟ ಮತ್ತು ಸರಳ ಶಬ್ದಗಳಲ್ಲಿ ಹೇಳುವುದಾದರೆ, ಸಜಾತಿಯ ಬೀಜಪದಗಳೆಂದರೆ ಅವು ಒಂದೇ ರೀತಿಯಾಗಿ ಕಾಣುವ ಬೀಜಪದಗಳು ಮತ್ತು ಸಮನಾಗಿ ಕಾಣದ ಬೀಜಪದಗಳನ್ನು ವಿಜಾತಿಯ ಬೀಜಪದಗಳು ಎಂದು ಕರೆಯಲಾಗುತ್ತದೆ. ಇದರರ್ಥ ಚರಾಕ್ಷರ ಮತ್ತು ಅವುಗಳ ಘಾತಾಂಕಗಳು ಒಂದೇ ಸಮನಾಗಿರುವ ಬೀಜಪದಗಳನ್ನು ಸಮಾನ ಅಥವಾ ಸಜಾತಿಯ ಬೀಜಪದಗಳು ಎಂದು ಕರೆಯಲಾಗುತ್ತದೆ. ಹಾಗೂ ಚರಾಕ್ಷರ ಮತ್ತು ಅವುಗಳ ಘಾತಾಂಕಗಳು ಒಂದೇ ರೀತಿಯಾಗಿರದ ಬೀಜಪದಗಳನ್ನು ಅಸಮಾನ ಅಥವಾ ವಿಜಾತಿಯ ಬೀಜಪದಗಳು ಎಂದು ಕರೆಯಲಾಗುತ್ತದೆ. ಆದ್ದರಿಂದ ಮಕ್ಕಳೇ, ಈ ಬೀಜಪದಗಳನ್ನು ಗುರುತಿಸುವುದು ಹೇಗೆ ಎಂದು ನೋಡೋಣ. 2x 5x minus 10x ಅಥವಾ 4m ವರ್ಗ m ವರ್ಗ ಮೈನಸ್ 5 ಭಾಗಿಸು 3 m ವರ್ಗ. ನೋಡಿ, ಇವೆಲ್ಲವೂ ಸಜಾತಿಯ ಬೀಜಪದಗಳು, ಏಕೆಂದರೆ ಈ ಎರಡೂ ಉದಾಹರಣೆಗಳಲ್ಲಿನ ಬೀಜಪದಗಳ ಚರಾಕ್ಷರ ಒಂದೇ ಸಮನಾಗಿವೆ. ಮೊದಲ ಬೀಜಪದದಲ್ಲಿ x ಮತ್ತು ಎರಡನೆಯದು m ಅನ್ನು ಹೊಂದಿದೆ ಮತ್ತು ಇವೆಲ್ಲವುಗಳ ಘಾತಾಂಕಗಳು ಒಂದೇ ಆಗಿದೆ. ಆದ್ದರಿಂದ ಇವೆಲ್ಲವೂ ಸಜಾತಿಯ ಬೀಜಪದಗಳಾಗಿವೆ. ಇಲ್ಲಿ x ನ ಘಾತಾಂಕ 1 ಮತ್ತು m ನ ಘಾತಾಂಕ 2. ಮಕ್ಕಳೇ, ಘಾತಾಂಕವನ್ನು ಬರೆಯದಿದ್ದರೆ ಅದು ಯಾವಾಗಲೂ 1 ಆಗಿರುತ್ತದೆ. ಈಗ ಈ ಪದವನ್ನು ನೋಡಿ. 7x 9xy ವರ್ಗ ಮೈನಸ್ 2xyz ಘನ.
ಇವೆಲ್ಲವೂ ಅಸಮಾನವಾದ ಬೀಜಪದಗಳು, ಏಕೆಂದರೆ ಈ ಎಲ್ಲ ಚರಾಕ್ಷರಗಳು ಬೇರೆ ಬೇರೆಯಾಗಿವೆ. ಒಮ್ಮೆ x, ಒಮ್ಮೆ xy, ಮತ್ತೊಮ್ಮೆ xyz ಇದೆ. ಇದಲ್ಲದೆ ಅವುಗಳ ಘಾತಾಂಕಗಳು ಸಹ ಬೇರೆ ಬೇರೆಯಾಗಿವೆ. ಆದ್ದರಿಂದ ಇವೆಲ್ಲವೂ ವಿಜಾತಿಯ ಬೀಜಪದಗಳು. ಈಗ ಈ ಉದಾಹರಣೆಯನ್ನು ನೋಡಿ. 8mn, 8m ವರ್ಗ, n ವರ್ಗ, 8m ಘಾತ n ಇವುಗಳಲ್ಲಿ ಚರಾಕ್ಷರಗಳು ಒಂದೇ ಆಗಿವೆ, ಆದರೆ ಘಾತಾಂಕಗಳು ಬೇರೆ ಬೇರೆಯಾಗಿವೆ. ಆದ್ದರಿಂದ ಇವೂ ಕೂಡ ವಿಜಾತಿಯ ಬೀಜಪದಗಳಾಗಿವೆ.